ಕಿವುಡು ಮತ್ತು ಮೂಕ ಮಕ್ಕಳ ಆರೋಗ್ಯ ತಪಾಸಣೆ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಹುಟ್ಟುಹಬ್ಬವನ್ನು ಮೈಸೂರು ನಗರ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಮತ್ತು ಮಹಾನಗರ ಪಾಲಿಕೆ ಮಾಜಿ ಸಂಸದರಾದ ಎಂ ಶಿವಣ್ಣರವರು ಅರ್ಥಪೂರ್ಣವಾಗಿ ಆಚರಿಸಿದರು. ಎಂ ಶಿವಣ್ಣ ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ನಾಡು ಕಂಡ ಜನಾನುರಾಗಿ ಮುಖ್ಯಮಂತ್ರಿಗಳು. 5 ಗ್ಯಾರಂಟಿ ಯೋಜನೆಗಳನ್ನು ಈ ರಾಜ್ಯದ ಜನರಿಗೆ ನೀಡುವ ಮೂಲಕ ಬಡ ಜನರ ಬದುಕಿನಲ್ಲಿ ಬೆಳಕು ನೀಡಿದ್ದಾರೆ. ಈ ರಾಜ್ಯದಲ್ಲಿ ಯಾರೂ ಕೂಡ ಹಸಿದು ಮಲಗಬಾರದು ಎಂದು ಅನ್ನಭಾಗ್ಯ ಯೋಜನೆ ಜಾರಿ ಮಾಡಿದ್ದಾರೆ. ಇಂತಹ ಮಹಾನಾಯಕನ ಹುಟ್ಟುಹಬ್ಬವನ್ನು ನಾವು ಕಿವುಡ ಮತ್ತು ಮೂಕ ಮಕ್ಕಳ ಆರೋಗ್ಯ ತಪಾಸಣೆ ಮಾಡಿಸಿ ಅವರಿಗೆ ಊಟವನ್ನು ಬಡಿಸುವುದರ ಮೂಲಕ ಆಚರಣೆ ಮಾಡಿದ್ದೇವೆ. ದೇವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕುಟುಂಬವನ್ನು ಸಂತೋಷ ಮತ್ತು ಸಮೃದ್ಧಿಯಿಂದ ಇಡಲಿ ಎಂದು ಶುಭ ಹಾರೈಸಿದರು. ಇದಕ್ಕೂ ಮುನ್ನ ಗರಿಡಿಗೆರೆಯ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೆಸರಿನಲ್ಲಿ ವಿಶೇಷ ಪೂಜೆಯನ್ನು ಮಾಡಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಮರೇಗೌಡ, ವಿಜಯಕುಮಾರ್ ಮೂರ್ತಿ, ಮಾಜಿ ಶಾಸಕರಾದ ಎಂಕೆ ಸೋಮಶೇಖರ್, ಮಾಜಿ ಮೂಡಾ ಅಧ್ಯಕ್ಷ HV Rajeev, Pushpalatha, TB Chikkanna, ಮಾಜಿ ನಗರ ಪಾಲಿಕೆ ಸದಸ್ಯರಾದ ಗೋಪಿ, ರಾಜಲಕ್ಷ್ಮಿ, ಶಿವಣ್ಣ, ಜಾಕೀರ್ ಪಾಷಾ, ರಾಜೇಶ್ವರಿ, ರಾಜಪ್ಪ, ಸೋಮಶೇಖರ್, ಮಮತಾ ಮತ್ತು ಗರಡಿಕೇರಿ ನಿವಾಸಿಗಳು ಹಾಜರಿದ್ದರು. ವರದಿ TS Shashikant, Prajapower news.
ಈ ದಿನ ಈ ನಾಡು ಕಂಡ ಅಪರೂಪದ ರಾಜಕಾರಣಿ, ಶೋಷಿತ ವರ್ಗದ ದೀನದಲಿತರ, ಬಡವರ, ಕೂಲಿ ಕಾರ್ಮಿಕರ, ರೈತರ ಆಶಾಕಿರಣ, ಪಂಚ ಗ್ಯಾರಂಟಿಗಳನ್ನು ಕೊಡುವುದರ ಮುಖಾಂತರ ಈ ರಾಜ್ಯದ ಸರ್ವತೋಮುಖ ಅಭಿವೃದ್ಧಿ, ಸರ್ವ ಜನಾಂಗದ ಅಭಿವೃದ್ಧಿಗೆ ಕಂಕಣಬದ್ದು ನಾಡನ್ನು ಆಳ್ತಿರತಕ್ಕಂಥ ನಾಡಿನ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರನ್ನ 77ನೇ ವರ್ಷ ದಾಟಿ 78ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾನು ಮೊಟ್ಟ ಮೊದಲನೇದಾಗಿ ನಮ್ಮ ಮೈಸೂರು ನಗರದ ಕಾಂಗ್ರೆಸ್ ಸಮಿತಿಯ ಪರವಾಗಿ, ನಮ್ಮ ಕುಟುಂಬದ ಪರವಾಗಿ, ಆದಿಪೂಜಿತ ಗೆಳೆಯರ ಪರವಾಗಿ, ನಮ್ಮೆಲ್ಲ ಇಲ್ಲಿ ಆಗಮಿಸಿರತಕ್ಕಂಥ ಎಲ್ಲ ಆತ್ಮೀಯರ ಹಾಗೂ ಮಹಿಳೆಯರ ಪರವಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಹುಟ್ಟುಹಬ್ಬದ ಶುಭಾಶಯಗಳು, ಶುಭಕಾಮನೆಗಳು. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಕುಟುಂಬ ವರ್ಗದವರು ಮತ್ತು ಆದಿಪೂಜಿತ ಗೆಳೆಯರ ಬಳಗ ಮತ್ತು ಎಲ್ಲ ಸ್ನೇಹಿತರು ಸಾಹೇಬರ ಹುಟ್ಟುಹಬ್ಬವನ್ನು ಇಂದು ಆಚರಣೆ ಮಾಡ್ತಾ ಇದ್ದೇವೆ. ಈ ಹುಟ್ಟುಹಬ್ಬ ಈಗಾಗಲೇ ನಾವು ಬೆಳಿಗ್ಗೆ ಕಳೆದ 10 ವರ್ಷದ ಹಿಂದೆ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟದಲ್ಲಿ ಪ್ರಾಧಿಕಾರ ರಚನೆಯಾದ ದಿನನೇ ಅವರ ಪಾರ್ವತಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಹೆಸರಿನಲ್ಲಿ ನಾನು ಪುಡಿಒಟ್ಟನ್ನು ಮಡಿಗೆ ಹಣ ಕಟ್ಟಿದ್ದೇವೆ. ಅದು ಪ್ರತಿ ವರ್ಷ ಇವತ್ತಿನ ಬೆಳಿಗ್ಗೆ ಪೂಜೆಯಲ್ಲಾಗಿದೆ. ಆ ಪ್ರಸಾದ ಅವ್ರ ಮನೆಗೆ ತಲುಪ್ತದೆ. ಅದೇ ರೀತಿ ನಾಡಿನ ಶಕ್ತಿ ದೇವತೆ ಚಾಮುಂಡೇಶ್ವರಿ ತಾಯಿಯಲ್ಲೂ ಕೂಡ ಬೆಳಿಗ್ಗೆ ನಾವು ವಿಶೇಷವಾದ ಒಂದು ಪೂಜೆಯನ್ನು ಶ್ರೀಮತಿ ಪಾರ್ವತಮ್ಮ ಸಿದ್ದರಾಮಯ್ಯನವರು, ಯತೀಂದ್ರ ಸಿದ್ದರಾಮಯ್ಯನವರು ಮತ್ತು ಅವ್ರ ಕುಟುಂಬದ ಪರವಾಗಿ ಇವತ್ತು ಬೆಟ್ಟದಲ್ಲೂ ಕೂಡ ಅಭಿಷೇಕ ವಿಶೇಷ ಪೂಜೆ ಮಾಡ್ತಿದ್ದೇವೆ. ತದನಂತರ ನಮ್ಮ ಗರಡಿಕೆರೆಯಲ್ಲಿರ್ತಕ್ಕಂಥ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನದಲ್ಲೂ ಕೂಡ ಮಹಾಮಂಗಳಾರತಿ, ಧೂಪ್ತಾರತಿ ಮಾಡ್ತಿ ಅವರಿಗೆ ಒಳ್ಳೆಯದಾಗಲಿ ಅನ್ನತಕ್ಕಂಥ ಕಾರ್ಯ ಮಾಡಿ, ಇದರ ವಿಶೇಷವಾಗಿ ನಾವು ಪ್ರತಿ ವರ್ಷ ಕಳೆದ 30 ವರ್ಷದಿಂದ ನಮಗೆ ಈ ಕುರುಡರ ಮತ್ತು ಮೂಗರ ಪಾಠಶಾಲೆ ಮಕ್ಕಳಂದರೆ ದೇವ್ರ ಮನೆ ಇದ್ದಂಗೆ. ಈ ದೇವರ ಮಕ್ಕಳ ಬಳಿಯಲ್ಲೇ ನಾವು ಕಳೆದ ಒಂದು 25 ವರ್ಷಗಳಿಂದ ಸತತವಾಗಿ ಸಿದ್ದರಾಮಯ್ಯ ಸಾಹೇಬ್ರ ಹುಟ್ಟು ಹಬ್ಬದ ದಿನದಿಂದ ಇವರಿಗೆ ಮಧ್ಯಾಹ್ನದ ಒಂದು ಭೋಜನದ ವ್ಯವಸ್ಥೆಯನ್ನು ನಮ್ಮ ಏರ್ಪಾಡು ಮಾಡಿದ್ದೇವೆ. ಕಳೆದ 10 ವರ್ಷದಿಂದ ನಾವು ಇದಕ್ಕೂ ಸೇರಿಸಿ ವಿಶೇಷವಾದ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದಾಗ ನಾವೆಲ್ಲ ಸ್ನೇಹಿತರು, ನಮ್ಮೆಲ್ಲ ಗೆಳೆಯರೆಲ್ಲ ಸೇರಿದಾಗ ಆರೋಗ್ಯ ತಪಾಸಣೆ ಮತ್ತು ಉಚಿತವಾಗಿ ಅವರಿಗೆ ಔಷಧಿಗಳನ್ನ ವಿತರಣೆ ಕೊಡಬೇಕು ಅನ್ನತಕ್ಕಂಥ ಸಂಕಲ್ಪ ಮಾಡಿ ಕಳೆದ 10 ವರ್ಷದಿಂದ ನಾವು ಈ 2 ಶಾಲೆಯ ಮಕ್ಕಳಿಗೆ ಉಚಿತವಾಗಿ ಆರೋಗ್ಯ ತಪಾಸಣೆ ಮತ್ತು ಎಲ್ಲ ಉಚಿತವಾಗಿ ಚಿಕಿತ್ಸೆ ಅದು ಸಲಕರಣೆ ಕೊಡತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ನಾವು ಏರ್ಪಾಡು ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನನ್ನ ಮಾರ್ಗದರ್ಶಕರು ಹಿರಿಯರಂತ ಮಾನ್ಯ ಅನಂತಣ್ಣವರು, ಮೂರ್ತಿಯವರು, ವಿಜಯ್ ಕುಮಾರ್ ಅವರು, ಮರಿಗೌಡರು, ಇನ್ನಿತರ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು ಸಭೆಯಲ್ಲಿ ಭಾಗವಹಿಸಿದ್ದಾರೆ. ನಾವು ಇಷ್ಟೇ ಈ ಸಂದರ್ಭದಲ್ಲಿ ತಾಯಿ ಚಾಮುಂಡೇಶ್ವರಿ, ಮಲೆ ಮಹದೇಶ್ವರ ಸ್ವಾಮಿ, ಮನದೇವರಾದ ಸಿದ್ದರಾಮೇಶ್ವರ ಸ್ವಾಮಿಯವರು ಸನ್ಮಾನ್ಯ ಶ್ರೀಮತಿ ಪಾರ್ವತಮ್ಮ ಸಿದ್ದರಾಮಯ್ಯನವರಿಗೆ, ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರಿಗೆ, ಅವರ ಕುಟುಂಬ ವರ್ಗಕ್ಕೆ ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಈ ನಾಡಿನ ಆಳುವಂಥ ಇನ್ನೂ ಹೆಚ್ಚಿಗೆ ಕೆಲಸ ಮಾಡತಕ್ಕಂಥ ಶಕ್ತಿಯನ್ನು ಅವ್ರಿಗೆ ನೀಡಲಿ. ಈ ಮುಖಾಂತರ ನಾನು ಮತ್ತೊಮ್ಮೆ ಮೈಸೂರು ನಗರದ ಜನತೆಯ ಪರವಾಗಿ, ಜಿಲ್ಲೆಯ ಜನತೆಯ ಪರವಾಗಿ, ನಮ್ಮ ಎಲ್ಲ ಮುಖಂಡರ ಪರವಾಗಿ ಮತ್ತೊಮ್ಮೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಹುಟ್ಟುಹಬ್ಬದ ಶುಭಾಶಯಗಳು, ಶುಭಕಾಮನೆಗಳು.